ಚನ್ನಮಲ್ಲಿಕಾರ್ಜುನ ನಿನ್ನ ಜ್ಞಾನವಿಲ್ಲದ ನಕ್ಕ ಜ್ಞಾನವಿಲ್ಲದ ನಕ್ಕ ಅಂತೇಳಿ.
ಹೌದ್, ಯಾರು ಹೇಳಿದ್ರಪ್ಪ ಇಂತ ಮಾತಾ?
12ನೇ ಶತಮಾನದೊಳಗ ಅಕ್ಕ ಮಹಾದೇವಿ ಹೇಳ.
ಹೌದ್, ಮಾದೇವಿ ಹೇಳತ್ತೆ ನಮಗ್ ತಿಳಿವಲ್ದ್ರಿ, ನೀವ್ ಹೇಳಿದ್ ತಿಳಿವಲ್ದ್ರಿ, ಅವ್ರ ಹಿಂಗ್ ಹೇಳ್ಯಾರ. ನಕ್ಕ ನಕ್ಕ ಅಂದ್ರೆ ಏನಾಕದ್ರಿ ಮಂದಿಗೆ ಗೊತ್ತಾಗುದಿಲ್ಲ.
ಹಿಂಗಂದ್ರೆ ಏನು?
ಏನಂದ್ರಿಪ್ಪ ಮಾತಾ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ಹೌದ್, ಅಂದ್ರೆ ಏನ್ರಿಪ್ಪ ಮರ ಎಂತದಾಗ್ಯದ?
ಗಿಡ ಎಲ್ಲ ನೋಡ್ಲಿಕ್ಕೆ ಬಹಳ ದೊಡ್ಡದು ಬೆಳೆದು ನಿಂತದ.
ಹೌದ್, ಒಂದ್ ಎಕರೆ ಬೇರ್ ಬಿಟ್ಟದ ಬಡ್ಡ್ಯಾಗ, ನೆಲ ಕೆಡವಿ ಬಿಟ್ಟದ ಕರೆ.
ಒಂದ್ ಹಣೆಗದಂತೆ ಬಡ್ಡಿ ತಮ್ಮಾಗ್ಯದ.
ಬಾಳ ದಮ್ಮ ಆಗ್ಯದ ಬಡ್ಡಿ.
ಕರೆ ಬ್ಯಾಸಿಗೆ ಬಿಸಿಲಾಗ ಹೋಗಿ ಕುಂಡಿರ್ತನಂದ್ರ ಗಿಡದ ಬಡ್ಡ್ಯಾಗ ನೆರಳಿಲ್ಲ,
ಹೌದ್, ನೆರಳೆಲ್ಲ ಹರ್ಕೊಂಡತ್ತಿತ್ತನಂದ್ರ.
ಗಿಡದೊಳಗ ಒಂದು ಹಣ್ಣಿಲ್ಲ.
ಹೌದೌದ್ ನೋಡ್ರಿಪ್ಪ,
ಇಂಥ ಗಿಡ ತಗೊಂಡು ಮಾಡೋದೇನು?
ಯಾರು ಮಾಡೋದು ಇಂತ ಒಣ ಗಿಡ ಆಯ್ತು ಅಂದ್ರೆ ಮತ್ತೆ ಏನು ಕೆಲ್ಸಕ್ಕೆ ಬರ್ಲಿಕ್ಕೆ ಕೊಡ್ಲಿ ಹಾಕುದು ಅವಕ್ಕ.
ಕೊಂಡ್ಯಾಕ ಏನ್ ಮಾಡ್ಬೇಕೈತಿ?
ಕಡಿದು ಸಣ್ಣ ಬಟ್ಟಿ ಹಾಕುದು, ಇಡ್ಲಿ ಬಟ್ಟಿ.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಹಸು ಅಂದ್ರೆ ಏನ್ರಿಪ್ಪ?
ಹಸು ಅಂದ್ರೆ ಆಕಳ
ಎಂತದ ಆಕಳ
ಇಟ್ಟು.
ಇರ್ಲಿ.
ಹಸು ಅಂದ್ರೆ ಆಕಳ.
ಹೌದು, ಆಕಳ ಎಂತದಂದ್ರೆ ನೋಡ್ಲಕ್ಕ
ಆಕಳ ನೋಡ್ಲಿಕ್ಕೆ ಕಿಲಾರದ, ಬಾಲ ಉದ್ದದ, ಸುದ್ದದ.
ಬಾಳ ಕಿಲಾರ ಬಾಲ ಸುಳಿ ಬೆಳಾಗ ಸುಬ್ರದ ಆಕಳ.
ಅದು ಬೆಳಗರ ಇರ್ಲಿ ಕರಾಗರ ಇರ್ಲಿ,
ಏನ್ ಮಾಡ್ಲಕತ್ತದ ಕೆಲಸ?
ಆಕಳೆಲ್ಲ ನೋಡ್ಲಿಕ್ಕೆ ಬಾಳ ಬಾರಿ ಅದ. ಹಿಂಡಬೇಕಂತೇಳಿ ಕೂತ್ರ ಆಕಳ ಕೆನ್ಸಲ್ದೊಳಗೆ ಹಾಲಿಲ್ಲ.
ಇದು ಉಪಯೋಗ ಇಲ್ಲ ಆಕಳ.
ಇಂಥ ಆಕಳ ತಗೊಂಡು ಮಾಡೋದೇನು?
ಇದನ್ನೇನ್ ಮಾಡು, 30 ರೂಪಾಯಿ ಪ್ಲೇಟ್ ಕೊಡ್ತಾರಲ್ಲ ಅಲ್ಲಿಗೆ ಕುಡುದು.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಹೌದು, ಹೆಂಗದಿರಿ ನೋಡ್ಲಕ್ಕ?
ನೋಡ್ಲಿಕ್ಕೆ ಬಹಳ ಚಂದದಿ, ಬಹಳ ಸುಂದರದಿ, ಐಶ್ವರ್ಯ ರಾಯನಂಗೆ ಕಾಣ್ತಿ.
ತೇಟ ಕರೆ ಗುಣ ಒಳಗ್ ಕಸಬಾರಿಗೆ ಸುಳಿ ಇದ್ದು ಅಂದ್ರೆ ಏನ್ ಮಾಡಕ್ ಬರ್ತದ?
ಯಾರೊಳಗ
ಚಂದ ಇದ್ದವ್ರೊಳಗ
ಚಂದ ಇದ್ದರೊಳಗ ಗುಣ ಸುಮಾರಿದ್ದು ಅಂದ್ರೆ
ಚಂದ ಇರ್ದಿದ್ರು ಹೋಯ್ತು ಕರೆ, ಗುಣ ಚಲೋ ಇತ್ತಂದ್ರ ಆ ಮನುಷ್ಯನಂತ ಮನುಷ್ಯನೇ ಅಲ್ಲ, ಯಾರು ಅಲ್ಲ.
ಯಾರು ಅಲ್ಲ.
ಹೌದು,
ಇಲ್ಲಿ ಪುಣ್ಯಾತ್ಮರೇ, ಸರಜೋಡಿ ಕಲಾವಿದರಿಗೆ ನಮಗೆ ಇಲ್ಲೊಂದು ವಾದ ನಡೆದದ.
ಏನಿಪ್ಪ? ಹೌದ್, ಏನದ್ರಿಪ್ಪ ವಾದ?
ಜಗತ್ತಿನೊಳಗ ದೇವರು ನಮ್ಮೊಳಗದಾನು,
ಏನ ನಾವು
ದೇವರು ಒಳಗದೇವು ಅಂತೇಳಿ ವಾದ ನಡೆದದ. ನಮ್ಮ ತಂಗಿ ಸುಮಿತ್ರಾಬಾಯಿ ಮಾತಾಡ್ಯಾಳ. ಆ ವಿಷಯಕ್ಕಿಂತ ಮೊದಲು ಒಂದು ಮಾತು ಹೇಳಿದ್ರ ತಂಗಿ,
ಏನಂದ್ರಿಪ್ಪ ತಂಗಿ?
ಏನೋ ಈ ತೆಲಸಂಗ ಗ್ರಾಮಕ್ಕೆ ಬಂದು ಹಾಡಬೇಕಾಗಿತ್ತು ಅಂದ್ರೆ ಇದು 48ನೇ ಭಂಡಾರ ಐತಿ.
ಇಲ್ಲ ಇಲ್ಲ ತಂಗಿ, 48 ಭಂಡಾರ ಹಾಡಾಳದ್ರ ತಂಗಿ, ಜಗತ್ತಿನಾಗ ಎಟ್ಟು ಮ್ಯಾಳದಾವಲ್ಲ, ಸುಮ್ ಸಜಕದ ಮ್ಯಾಳ ತಿಂದು ಊಟ ಮಾಡೋರ್ ಅದಾರಂದ್ರು 20-20 ಭಂಡಾರ ಹಾಡ್ಯಾರ ತಂಗಿ. ಇದು ಮೊದಲನೇ ತಲೆ ಅಂತ ತೆಗಿನಿ.
ಅಲ್ಲ ತಂಗಿ, ನೀ 48 ಭಂಡಾರ ಹಾಡಿದಿ ಅಂತ ಈ ಕಡೆ ಅವ್ರು ಬಾಬಾನಗರವ್ರು ಎಷ್ಟು ಹಾಡ್ಯಾರೈತಿ?
ಹೌದ್ ಹೌದ್, ಅದು ಬಾಬಾನಾದವ್ರು ಗೊತ್ತ, ಅವ್ರಿಗೆ ಏನ್ ಗೊತ್ತ, ಅವ್ರು ಹೇಳ್ಯಾರಲ್ಲ,
ನೀನು ಹೇಳುದು ಬೇಡ, ನಾನು ಹೇಳುದು ಬೇಡ. ಇಲ್ಲಿ ಅರ್ಧ ಕಲ್ಮೇಶ್ ಗುರುಗಳು ಬಂದಾರ.
ಅವ್ರು ಹೇಳುದು ಬೇಡ.
ಯಾಕ?
ಮತ್ತ ಅವ್ರು ನಿಮ್ ಗುರುಗಳದಾರು.
ಏ ಲಿಸ್ಟ್ ಅದ ಅವ್ರ ಕಡೆ ಯಾರ್ಯಾರು ಎಟ್ಟೆಟ್ಟು ಭಂಡಾರ ಹಾಡ್ಯಾರ ಅನ್ನೋದು.
ಎಷ್ಟು ಸುಮ್ ಬಂದಿದ್ರು ಅಂದ್ರ ಅವರು.
ಹಿಂಗತಿ.
ಹಂಗಿಲ್ಲ ತಂಗಿ.
ಇನ್ನೊಂದು ಮಾತು ಹೇಳಿದ್ರ ತಂಗಿ,
ತಂಗಿ ಲಿಷ್ಟ ನೀನು ಬಿಡ್ತೀವ, ನಾವು ಬಿಡ್ತೀವಿ ಲಿಷ್ಟ. ನಿನ್ನ ಫೋನ್ ನಮ್ ಗ್ರೂಪ್ ಇತ್ತಂದ್ರ ನೋಡ್ಕೊ.
ಅದು ಬೇಡ. ಇನ್ನೊಂದು ಮಾತು ಹೇಳಿದ್ರ ತಂಗಿ, 48 ಭಂಡಾರರೇ ಹಾಡ್ಲಿ, 58 ಭಂಡಾರರೇ ಹಾಡ್ಲಿ, ಕರೆ ಇವತ್ತು ಬಾಬಾನಗರ ಮಾಳು ಒಳಗಾಗಿ ಹಾಡುದಿಲ್ಲತ್ತ.
ಏನ್ರಿಪ್ಪ ಏನ್ರಿಪ್ಪ ಹಾಗೆ ಇಲ್ಲ. ಹಾ ಹಾ ತಂಗಿ, ಎಲ್ಲಾ ಬಿಡು ತಂಗಿ, ಇದನ್ನೊಂದು ಬಿಡಿದನೆಲ್ಲ ಇಟ್ಕೋಕ.
ಯಾಕ?
ಇದು ಅಹಂಭಾವನೆ ಹಾಕದ. ನಾನು ನಾನೆಂದು ರಾವಣ
ನಾನು ನಾನೆಂದು ರಾವಣ ಹಸು ನೀಗಿದ, ನೀನು ನೀನೆಂದು ವಿಭೀಷಣ ಪಟ್ಟಕ್ಕೇರಿದ ಹೇಳ್ಯಾರ.
ಹಿಂಗ ಬಂದಿತ್ತು ತಂಗಿ. ರಾವಣಗೂ ನಿನಗೆ ಹೆಂಗ ಬಂದಿತ್ತು ನೋಡಿ, ಅವಾಗ ಅವಂಗ ಹಂಗ ಬಂದಿತ್ತ.
ಹಂಗ ಬೇಡ.
ಹೆಂಗ್ರಿಪ್ಪ?
ಯಾರು ತೆಳಗ್ ಹಾಡ್ಲಕತ್ತಾರ, ಯಾರು ಮ್ಯಾಲ ಹಾಡ್ಲಿಕತ್ತಾರ, ಇದು ನೀನು ಹೇಳೋದು ಬೇಕಾಗಿಲ್ಲ, ನಾವು ಹೇಳೋದು ಬೇಕಾಗಿಲ್ಲ.
ಹೌದು
ಇಲ್ಲಿ ಬಹಳಷ್ಟು 21 ಊರಿನ ಜನ ಬಂದದ.
ಹೌದು,
ಇವತ್ತು ಬಾಬಾನಗರದವ್ರು ಹೆಂಗ ಆಡ್ಲಿಕತ್ತಾರ, ಮುಗಳಾಳದವ್ರು ಹೆಂಗ ಆಡ್ಲಿಕತ್ತಾರ, ದೈವ ಕಾಟ ಮಾಡ್ತದ. ಅದನ್ನ ನಾನು ಹೇಳಬೇಕಾಗಿಲ್ಲ, ನೀನು ಹೇಳೋದು ಬೇಕಾಗಿಲ್ಲ.
ಈಗ ಮಾಡಂಗಿಲ್ಲ ಅವ್ರ.
ಯಾಕ?
ಹರ್ಯಾಗ ಎದ್ದು ಹೋಗಾಗ ಮಾಡ್ಕೋತ ಮಾತಾಡ್ಕೋತ ಹೋಗ್ತಾರ.
ಮನುಷ್ಯ ಮಾತಾಡ್ಬೇಕಂತ ಬಸವಣ್ಣ, ಇಲ್ಲಿ ಕೂಡಿರ್ತಕ್ಕಂಥ ಜನರಿಗೆ ಜ್ಞಾನ ಬರ್ಬೇಕತ್ತ.
ಹೆಂಗ್ರಿಪ್ಪ? ಹೌದು, ಒಂದು ಮಾತಿನಿಂದ ಮಾತಾಡ್ರ ಜ್ಞಾನ ಬರ್ಬೇಕು ಮನುಷ್ಯ.
ಹೆಂಗ ಬರ್ಬೇಕ ಜ್ಞಾನ?
ಹೆಂಗ್ರಿಪ್ಪ?
ಒಮ್ಮೆ ಅಣ್ಣಿದ್ದವ ತಂಗಿಗೆ ಪತ್ರ ಬರ್ದತ್ತ, ತಂಗಿ ನಾಳೆಗೆ ರಕ್ಷಾಬಂಧನ ಹಬ್ಬದ, ನಾ ರಾಖಿ ಕಟ್ಟುಕೊಳ್ಳಿಕ್ಕೆ ನಿಮ್ಮ ಊರಿಗೆ ಬರೋದಿಲ್ಲ ತಂಗಿ, ನಾ ಬರುತ್ತನ ನಿಮ್ಮ ಮನ್ಯಾಗ ಇರುವಂತೇಳಿ ಪತ್ರ ಬರ್ದ.
ಹೌದ್, ಏನಂತೇಳಿ ಬರ್ದ? ಹೌದು ಹೌದು, ಅಣ್ಣ ತಂಗಿ ಪತ್ರ ಬರ್ದ.
ಪತ್ರ ಬಂದ ತಂಗಿಗೆ ಮುಡಿತು.
ಏನ್ ಮಾಡ್ಲಕತ್ತಾಳ ತಂಗಿ?
ತಂಗಿ ಪತ್ರ ಓದ್ಲಿಕ್ಕತ್ತಾಳ.
ಓದ್ತಾಳ ತಂಗಿ ಪಳಸೆಲ್ಯಾಗ ನಿಂತು
ಏ ಪಡಸಲ್ಯಾಗರೆ ಓದ್ಲಿ, ಕೋಲ್ಯಾಗರೆ ಓದ್ಲಿ,
ಖುಷಿಯಾಗಿರ್ತದ ತವ್ರ ಮನೆ ಪತ್ರ ಅಂದ್ರ.
ಪತ್ರ ಓದ್ಲಿಕ್ಕತ್ತಾಳ. ಮನ್ಯಾಗಿದ್ದಿರ್ತಕ್ಕಂಥ ಅತ್ತಿ ಕೇಳಿದಳತ್ತ, ತಂಗಿ ಪತ್ರ ಯಾವ್ದು ಬಂದೈತಿ, ಪತ್ರದೊಳಗೆ ಏನೈತಿ ಅಂತ ಕೇಳಿದಳತ್ತ.
ಏನಂದ್ರಿಪ್ಪ? ಏನ್ ಹೇಳು ಸಸಿ?
ಸೊಸಿ ಹೇಳತ್ತ, ನನ್ನ ತವರು ಮನೆಯಿಂದ ಪತ್ರ ಬಂದದ, ನಮ್ಮ ಅಣ್ಣ ಬರ್ದಾನ, ನಾಳೆಗೆ ರಕ್ಷಾ ಬಂಧನದ ಹಬ್ಬದ, ನಾಳೆಗೆ ನಮ್ಮ ಅಣ್ಣ ಇಲ್ಲೇ ರಾಖಿ ಕಟ್ಟುಕೊಳ್ಳಿಕ್ಕೆ ಬರವದಾನ, ನಮ್ಮ ಅಣ್ಣ ಬರುತ್ತಾನ, ನನಗೆ ಮನೆ ಬಿಟ್ಟು ಎಲ್ಲಿ ಹೋಗಬೇಡ ಅಂತ ಅಂತ ಹೇಳಿದಳತ್ತ.
ಬರವಲ್ಲ ನಾಳೆ. ಹೌದಾ? ಹೌದ್ ಹೌದ್ ಹೌದು.
ಅವಾಗ ಅತ್ತಿದ್ದಕ್ಕೆಂದಳತ್ತ, ತಂಗಿ ನಿಮ್ಮ ಅಣ್ಣ ಅಟ್ಟು ದೂರಿಂದ ಇಲ್ತಾನ ರಾಖಿ ಕಟ್ಟುಕೊಳ್ಳಿಕ್ಕೆ ಬರ್ತಾನಂದ್ರ ನಾಳೆಗೆ ಮನೆ ಬಿಟ್ಟು ನೀ ಎಲ್ಲಿ ಹೋಗಬೇಡ, ನಾಳೆ ಮುಂಜಾನೆ ನಿನ್ನ ಗಂಡಗೆ ಬುತ್ತಿ ತಗೊಂಡು ನಾ ಹೊಲಕ್ಕೆ ಹೋಗ್ತೀನು, ನಿಮ್ಮ ಮನ್ಯಾಗಿರು ಅಂದ್ರತ್ತ.
ಅವಾಗ ಏನಂದ್ರಿಪ್ಪ? ಹೌದಾ, ಎಲ್ಲಿ ಹೋಗ್ಬೇಡ. ಹೌದೌದು. ಅವಾಗ ಮತ್ತೆ ಏನ್ ಮಾಡಿದ್ರಿಪ್ಪ?
ಅತ್ತಿದ್ದಕ್ಕೆ ಮರುದಿವ್ಸ ಮುಂಜಾನೆ ಮಗನಿಗೆ ಬುತ್ತಿ ಕೊಟ್ಕೊಂಡು ಹೊಲಕ್ಕೆ ಹೋದ್ರತ್ತ. ಪುಣ್ಯಾತ್ಮರೇ, ಸೊಸಿ ಮನ್ಯಾಗೆ ಉಳಿದಳತ್ತ.
ಸಸಿ ಮನ್ಯಾಗ ಉಳಿದ್ರು ನಾನು ಬರ್ತಾನ ಅಂತೇಳಿ ಬರೇ
ಸೊಸಿ ಮನ್ಯಾಗೆ ಉಳಿದಳತ್ತ. ಮನ್ಯಾಗ ಪಂಚಾಮೃತ ಅಡಿಗೆ ಮಾಡಿ
ಪಂಚಾಮೃತ ಅಡಿಗೆ ಮಾಡಿ
ಇಲ್ಕಲದಡಿ ಸೀರೆ ಮೈಮಾಲ್ ಉಟ್ಕೊಂಡು ಬಂಗಾರದ ಆಭರಣಗಳನ್ನೆಲ್ಲ ಕೊಳ್ಳಾಗ ಹಾಕೊಂಡು ಅಣ್ಣನ ಹಾದಿ ಕಾಯಿ ಕೂತ ತೊಲಬಾಗಲ್ದಾಗೆ ಕೂತಳತ್ತ.
ಹೋಗುದು. ಸುಮ್ಮನೆ ಹೊರಗೆ ಹೋಗುದು, ಮತ್ತೆ ಒಳಗ್ ಬರುದು, ಹೊರಗೆ ಹೋಗುದು, ಒಳಗ್ ಬರುದು.
ಯಾಕ ಅಣ್ಣ ಬರ್ತಾನಂತೇಳಿ ತೊಲಬಾಗಲ್ದಾಗೆ ಕೂತಳತ್ತ.
ತವ್ರ ಮನ್ಯಾಗ ಆಸೆ ಬರೋ ಅಣ್ಣ ಬರ್ತಾನಂತೇಳಿ. ಹೌದು
ಏನೋ ಅನಿವಾರ್ಯ ಕಾರಣಗಳಿಂದ 10 ಗಂಟೆ 11 ಗಂಟೆ ಟೈಮ್ ನೋಡೋಣ, ಅನಿವಾರ್ಯ ಕಾರಣಗಳಿಂದ ಅಣ್ಣ ಬರಲಿಲ್ಲತ್ತ.
ಹೌದು
ಅಣ್ಣ ಬರೋ ಟೈಮ್ಗೆ ಮನೆಗೊಬ್ಬ ತುಡುಗು ಬಂದತ್ತ.
ಹೌದು, ಬರಾರ ಮತ್ತೆ ಕೊಳ್ಳ ಸಿಕ್ಕಂಗ ಹಾಕೊಂಡ್ ಕುಂಡಾಣ.
ಮನೆಗೊಬ್ಬ ತುಡುಗು ಬಂದತ್ತ, ಹೆಣ್ಮಗಳ ಮೈ ಮೇಲೆ ಇರ್ತಕ್ಕಂಥ ಬಂಗಾರದ ಆಭರಣಗಳು ನೋಡಿ ತುಡುಗಂದತ್ತ.
ಏನಂದ?
ಏ ತಂಗಿ, ಮೈ ಮೇಲೆ ಇರ್ತಕ್ಕಂಥ ಬಂಗಾರದ ಆಭರಣಗಳನ್ನೆಲ್ಲ ಬಿಚ್ಚಿ ಕೊಡ್ತೀವಿ ಅಥವಾ ಜಂಬೆ ಚುಚ್ಚಿ ಕ್ಲಾಸ್ ಮಾಡಿ ತಗೊಂಡು ಹೋಗ್ಲಿ ಅಂತವ.
ಹೌದು. ಅವಾಗ ಏನಂತಾರಪ್ಪ ಹೆಣ್ಮಗಳು?
ಅವಾಗ ಹೆಣ್ಮಗಳಂದ್ರತ್ತ, ನನ್ನ ಮೈ ಮೇಲೆ ಇರ್ತಕ್ಕಂಥ ಬಂಗಾರದ ಆಭರಣಗಳ ಮೇಲೆ ಆಸೆ ಮಾಡಬೇಡಣ, ಇವತ್ತಿ ಮನೆಗೆ ಮಾಲಕ್ತಿನೇ ನಾನು, ಸಾಕಾಗಟ್ಟು ರೊಕ್ಕದವ, ಬೇಕಾಗಟ್ಟು ಬೆಳ್ಳಿ ಬಂಗಾರದ, ನೀ ಎಟ್ಟು ಬೇಕಟ್ಟು ಒಯ್ಯಕತ್ತೆ ಬಾಯಣ ಅಂತೇಳಿ ತುಡುಗನ ಕೈ ಹಿಡಿದು ಒಳಗೆ ಕರ್ಕೊಂಡು ಬಂದಳತ್ತ.
ಏನ ಅಲ್ಲ ಪಾರ ದಿನ ತುಂಬೆ ದಿನ ಇದು ನಂದಾಯ್ತು.
ನನ್ನ ಆತ್ಮೀಯ ಬಂಧುಗಳೇ,
ಏನ್ ಮಾಡಿದವಾಗ ತುಡುಗ?
ತುಡುಗನ ಕೈ ಹಿಡಿದು ಒಳಗೆ ಕರ್ಕೊಂಡು ಬಂದಳತ್ತ. ಮಣಿ ಹಾಕಿ ಮಣಿ ಮೇಲೆ ತುಡುಗನ ಕುಂಡ್ರಿಸಿ ಪಂಚಾಮೃತ ಅಡಿಗೆ ಊಟ ಮಾಡಿಸಳತ್ತ.
ಪಂಚಾಮೃತ ಅಂದ್ರೆ ಏನಿಪ್ಪ ಊಟ?
ಹಸದು ಬಂದಾಗ ತಂಗಳು ತುಕುಡಿನೇ ತಿನ್ನು ಕುಡುನಿ, ಅದು ಪಂಚಾಮೃತ ಆಗ್ತದ.
ಹೌದು. ಅವಾಗ ತಂಗ ತುಕುಡಿನ ಕೊಟ್ಟಿರ್ತೀರೇನ?
ಅವಾಗ ಶಾವಿಗೆ ಉಪ್ಪಿಟ್ಟು ಕೊಟ್ಟಿರ್ತಾರ, ಅವಾಗ ಅದೇ ಪಂಚಾಮೃತ ಇರ್ತದ.
ಅದ ಪಂಚಾಮೃತ. ಶಾವಿಗೆ ಉಪ್ಪಿಟ್ಟು ಮಾಡು, ಶಾವಿಗೆ ಬಸಿದು ಒಂದು ಸಾರು ಹಾಕುದು, ಉಣಸುದು, ಒಂದು ರಾಖಿ ಕಟ್ಟುದು 10 ರೂಪಾಯಿದು, 1001 501 ಹೆಣ ಚಂದ ಮಾಡ್ಕೊಳ್ಳೋದು ಇವ್ರದಾಗದ.
ಪಂಚಾಮೃತ ಅಡಿಗೆ ಊಟ ಮಾಡಿಸ್ಲತ್ತ, ಕೈಯಾಗ ರಾಖಿ ಕಟ್ಟಿ ಮುತ್ತಿನ ಆರುತಿ ಎತ್ತಿ ಬೆಳಗ್ಲಿಕ್ಕತ್ತಳತ್ತ.
ಹೌದು
ಮುತ್ತಿನ ಆರುತಿ ಎತ್ತಿ ಬೆಳಗ್ಲಿಕ್ಕತ್ತಳತ್ತ. ತುಡುಗನ ಮನಸ್ಸ ಪರಿವರ್ತನೆ ಆಯ್ತತ್ತ.
ಹೌದು. ಏನ್ ಮಾಡ್ಲಕ್ಕ ತುಡುಗ?
ಆರ್ತಿನ ಹಂಗೆ ಮಾಡಿಸ್ಕೋಬಾರ್ದು, ಆರ್ತಿ ಒಳಗೆ ಏನಾರು ಇರ್ಬೇಕಂತ ತಿಳ್ಕೊಂಡು ತುಡುಗು ಮಾಡಿ ತಂದಿರ್ತಕ್ಕಂಥ 500 ರೂಪಾಯಿ ನೋಡು ಆರ್ತಿ ಒಳಗೆ ಇಡ್ಲಿಕ್ಕೆ ಹೊಂಟಿವ.
ಹೌದು, ಇಡಬೇಕಾಕತಿ.
ಅವಾಗ ಹೆಣ್ಮಗಳಂದ್ರತ್ತ ಪುಣ್ಯಾತ್ಮರೇ, ಪಾಪಿಯ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ, ನಾಯಿ ಹಾಲ ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ, ಶರಣರ ವಾಕ್ಯ ಶರಣರಿಗಲ್ಲದೆ ಮತ್ಯಾರಿಗೂ ಅರಿಯದಯ್ಯ ಚನ್ನಮಲ್ಲಿಕಾರ್ಜುನ ಎಂಬಂತೆ.
ಏನಂದ್ರಿಪ್ಪ? ಸಲ್ಲದಯ್ಯ ಎಂಬಂತೆ.
ನಿನ್ನ ತುಡುಗಿನ ರೊಕ್ಕಿಂತ ಮುತ್ತೈದರ ಆರ್ತಿ ಒಳಗೆ ಸಲ್ಲುವುದಿಲ್ಲಣ, ನಿನ್ನ ತುಡುಗಿನ ರೊಕ್ಕ ಬೇಡ ಅಂತ ಹೆಣ್ಮಗಳ ಆರ್ತಿ ತಾರ ತಗೊಂಡು ಒಂದು ಹೆಜ್ಜೆಯಿಂದ ಸದಳತ್ತ.
ಹೌದು. ಅವಾಗ ಏನಂತಾನೆ ತುಡುಗ?
ಅವಾಗ ತುಡುಗಂದ ನನ್ನ ಆತ್ಮೀಯ ಬಂಧುಗಳೇ, ತಂಗಿ 40 ವರ್ಷ ಆಯ್ತು ತುಡುಗು ಮಾಡಿ ಹೆಂಡ್ರ ಮಕ್ಕಳು ಜೋಪಾನ ಮಾಡ್ಲಿಕ್ಕತ್ತೀನು, ಯಾರೂ ಒಳಗೆ ಕರೆದಿಲ್ಲ, ಒಂದು ಚರಿಗೆ ನೀರು ತುಂಬಿ ನನ್ನ ಕೈಯಾಗ ಯಾರೂ ಕೊಟ್ಟಿಲ್ಲ.
ಹೌದಾ, ನಾನು ಯಾರೂ ಕರೆದಿಲ್ಲ. ಬಹಳ ಸರಿದ ಕಾರಣ ಕೆರತ್ತೊಂದು ಬೆನ್ನು ಹತ್ತಾರ ಕರೆ ಹೊರತಾಗಿ ನಾನು ಯಾರೂ ಮಾತಾಡ್ಸಿಲ್ಲ.
ತಂಗಿ ಇವತ್ತು ಒಳಗೆ ಕರೆದು ಪಂಚಾಮೃತರಿಗೆ ಊಟ ಮಾಡಿಸಿ ಕೈಯಾಗ ರಾಕಿ ಕಟ್ಟಿ ಮುತ್ತಿನ ಆರುತಿ ಎತ್ತಿ ಬೆಳಗಿದೆ. ತಂಗಿ ನೀ ಮಾಡುವಂತ ಈ ಕಾಯಕ ನೋಡಿ 40 ವರ್ಷ ಮಾಡ್ತಿರ್ತಕ್ಕಂಥ ತುಡುಗು ಇವತ್ತಿಗೆ ಬಿಟ್ಟು ತಂಗಿ ಅಂತ ದೋತ್ರ ಆಚಾಟ ಪುಣ್ಯಾತ್ಮರಿ.
ತಂಗಿ ಹಲೋ. ಹೌದು ಹೌದು.
ಯಾಕೆ ಮಾತಿಲ್ಲಿ ಹೇಳುದೈತಿ ಅಂತ ಕೇಳಿದ್ರ, ತಂಗಿ ಒಬ್ಬಕ್ಕಿ ಹೆಣ್ಣುಮಗಳು ಮಾಡ್ತಿರ್ತಕ್ಕಂಥ ಕಾಯಕದಿಂದ 40 ವರ್ಷ ತುಡುಗು ಮಾಡ್ತಿರ್ತಕ್ಕಂಥ ತುಡುಗನ ಮನಸ್ಸು ಚೇಂಜ್ ಆಗಿ ಹೋಗ್ಯದ ಅನ್ನೋ ಜ್ಞಾನ ಬಂದದ.
ಒಬ್ಬಕ್ಕೆ. ಹೌದು. ಚೇಂಜ್ ಆಗಿ ತುಡುಗು ಮಾಡೋದು ಬಿಟ್ಟು ಕಿಸಿದ ತಂಗಿ ದೋತ್ರ ಶಾಟ್ ಬಿದ್ದಾನ ತಂಗಿ.
ಈಗ
ನೀನು ಹಂಗ ಮಾತಾಡಿದ್ರ ನಿಮ್ಮ ಅಣ್ಣಗಳೇ ನಾವು ಅದಿಲ್ಲ, ನಾವು ನಿನಗೆ ದೋತ್ರ ಶಾಟ್ ಬೀಳಂಗ ಮಾಡ್ಕೊಂಡು ನಾಟಿಟ್ಟು ಕಡಿಯಾಗ ಮಾಡ್ಕೋಬೇಡ.
ಯಾರನ್ನ ತಂಗಿನ ಆಗಕ್ಕಿಂತ ಮೊದಲು ತೆಳಕೂತ ಮಾತಾಡ್ತಿರ್ಬೇಕು, ನೋಡ್ತಿರ್ಬೇಕು, ನೋಡಿದೀನಿ.
ಹಾ, ಅವನ್ ಬಾಳ ದೀಪ ಸಣ್ಣಂಗ ಉರ್ಲ ಜೋರಾಗಿದ್ರೆ ಬಾಳ ಬಡ್ಡ ಕುಡಿದ ಬಾಳ ಓಟಿರ್ತತಿ.
ಆಮೇಲೆ ಹೇಳ್ದತ್ತಿ ನೋಡು, ವಿಚಾರ ಮಾಡ್ಬೇಕು ಮನುಷ್ಯ.
ಏನಪ್ಪ?
ಯಾವ ವಿಷಯ ಐತಿ, ನಾ ಏನು ಮಾತಾಡ್ಲಿಕ್ಕತ್ತೀನಿ
ಅವ ಪಾರ್ ಏನ್ ಮಾತಾಡ್ತಾರೋ ಗೊತ್ತಿಲ್ಲ ತಂಗಿ, ಚಲೋ ತಾಳ ಸುಮಾರು ತಾಳ ಗೊತ್ತಿಲ್ಲ, ಪಗಾರ ಕೊಡ್ತಾಳ ಆರಾಗ ಅಣ್ಣ ಯಾರ ಅರ್ಸ್ಕೊತಾನ, ಮತ್ ನಿನ್ ಕೂಡ ಕೊಡು ನಮ್ಮನು ಅನಿಸ್ತಾನ.
ಅಲ್ಲ, ವಿಷಯ ಐತೇನು?
ಏನಂದ್ರಿಪ್ಪ?
ದೇವರು ನಮ್ಮೊಳಗದಾನೋ ಅಥವಾ ದೇವ್ರೊಳಗ ನಾವು ಅದೇವು?
ಹೌದು.
ತಂಗಿ ವಿಷಯ ಮಾತಾಡತ್ತಾವೆಲ್ಲರೂ ಕೇಳಿರಿ.
ಏನಂದ್ರಿಪ್ಪ?
ನೀ ಹೆಂಗ ವಿಷಯ ಇಟ್ಟಿದ್ಯಾ ನನಗೆ ಗೊತ್ತಾಗ್ಯದ.
ಹಾ.
ನೀ ವಿಷಯ ಕನ್ಫ್ಯೂಸ್ ಮಾಡಿ ಇಟ್ಟಿದಿ ಕರೆ, ನಿನ್ನ ಅಕ್ ನಿನ್ನ ತಂಗಿದಿನ್ನ ನೀ ಏನು ಮಾತಾಡ್ತಿ ಮಾತಾಡ.
ಹಾ. ಹೌದು.
ನೀವು ಒಂದು ಉದಾಹರಣೆ ಕೊಟ್ಟಂದ್ರೆ ಇವತ್ತು ಹೊತ್ತೊಂಡು ತನ ಎರಡೆರಡು ಉದಾಹರಣೆ ಕೊಟ್ಟು ಈ ವಿಷಯ ಬೆಳೆಸ್ಲಿಕ್ಕಂದ್ರ ಮುಗಳಾಳ ಸುಮಿತ್ರಾ ಅಂತೇಳಿ ಕರಿಬೇಡ ಅಂತ ಹೇಳ ತಂಗಿ.
ಹೌದು ಹೌದು. ಆಯ್ತು, ಏನನ್ನೋದು ನಿನಗೆ ಹೇಳು.
ತಂಗಿ ವಿಷಯ ಹಿಡ್ದಿದ್ದೀನಿ, ದೇವ್ರ ಒಳಗೆ ನಾವು ಇವತ್ತು ಹಿಡ್ದಿದ್ದೀವಿ ವಿಷಯ.
ದೇವರೊಳಗ
ದೈವ ಕಾಟ ಮಾಡ್ಬೇಕಿಲ್ಲಿ.
ಹೌದು ವಿಚಾರ ಮಾಡ್ಬೇಕು.
ದೇವರ ಒಳಗೆ ನಾವು ಇವತ್ತೇಳಿ ವಿಷಯ ಹಿಡಿದಿದ್ದೀವಿ. ಉದಾಹರಣೆ ಯಾವ್ದು ಕೊಟ್ಟಿ?
ಏನು ಕೊಟ್ಟಿ ತಂಗಿ ಉದಾಹರಣೆ?
ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಪದ್ಮವ ಜ್ವಾಳ ಕೊಟ್ಟಳತ್ತಿಗೆ ಬೀಸತ್ತೇಳಿ.
ಹೌದು.
ಹೇಮರೆಡ್ಡಿ ಮಲ್ಲಮ್ಮಗ ಅತ್ತಿ ಪದ್ಮವ ಜ್ವಾಳ ಕೊಟ್ಟಳತ್ತ ಬೀಸತ್ತೇಳಿ.
ಹೌದಾ?
ಆ ಹೇಮರೆಡ್ಡಿ ಮಲ್ಲಮ್ಮ ಬೀಸಿ ಬೀಸಿ ಬ್ಯಾಸತ್ತ ಮನಿಗಳತ್ತ.
ಹೌದು.
ಮಲ್ಲಯ್ಯ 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 ಅಂತೇಳಿ ಬೀಸಿ ಬ್ಯಾಸತ್ತ ಮನೆಗದಾಗ ಮಲ್ಲಯ್ಯ ಬಂದ ಜ್ವಾಳ ಬೀಸದತ್ತ ನೋಡ್ರಿ. ಅಂದ್ರ ದೇವರು ಒಳಗದನತ್ತಿ ಹೊರಗದನತ್ತಿ ತಂಗಿ. ಈಗ ವಿಷಯ ನಡೆದಿದೆ, ದೇವರ ಒಳಗ ನಾವು ಇವತ್ತು ಹಿಡಿದೀವಿ.
ಹೌದು.
ಮತ್ತ ಮಲ್ಲಯ್ಯ ಹೊರಗದನತ್ತ ಬಾಯಲ್ಲಿ ಹೇಳ್ತಿ, ದೇವರೊಳಗ ನೀವು ಇದ್ದಂಗೇನು?
ವಿಚಾರ ಮಾಡ್ತಂಗಿ ಮಾತ.
ದೇವರೊಳಗ ನೀವು ಇದ್ದಂಗನು?
ಪುಂಡ್ಲಿಕಣ್ಣವ್ರು ನಿಮ್ಗೆ ಹೇಳಿದ ಅದಕ್ಕೆ ವಿಷಯ ಮೊದಲು ಅರ್ಥ ಮಾಡ್ಕೋರಿ. ದೇವ್ರ ಒಳಗ ನಾವು ಅದೇವೋ ಏನೋ ನಮ್ಮ ಒಳಗ ದೇವ್ರ ಅದಾನೋ ಅಂತ ಮೊದಲು ಅರ್ಥ ಹಾಕಿಲ್ಲ ನಿಮ್ಗೆ ಏನಾದ್ರು.
ವಿಷಯ ನಿಮಗೇನ ತಿಳಿದೇ ಇಲ್ಲ.
ಹಾ.
ಜಗತ್ತಿನೊಳಗೆ ನೀವೊಂದು ಮಾತು ಹೇಳಿದ ತಂಗಿ, ದೇವರೊಳಗ ನಾವು ಇವತ್ತು ಹೇಳಿದಿ.
ಏನಪ್ಪ? ಹೌದು.
ನಮ್ಮ ವಾದ ಇವತ್ತು ನಮ್ಮ ಒಳಗೆ ದೇವರದ ಅಂತೇಳಿ ವಾದದ.
ಹೌದು.
ಹೆಂಗದ ಹೇಳ್ತಾರ ಜ್ಞಾನಿಗಳೊಂದು ಕಡೆ, ಮಣ್ಣು ಬಿಟ್ಟು ಮಡಕೆ ಇಲ್ಲ,
ಏನಂತಾರಿಪ್ಪ? ಹೌದು, ಮಣ್ಣು ಬಿಟ್ಟು ಮಡಿಕೆ ಇಲ್ಲ,
ಮಣ್ಣು ಬಿಟ್ಟು ಮಡಕೆ ಇಲ್ಲ, ಎಣ್ಣೆ ಬಿಟ್ಟು ದೇವರಿಲ್ಲ.
ಹೌದು.
ಏನಿಲ್ಲ,
ಎನ್ನ ಬಿಟ್ಟು
ದೇವರು ನಮ್ಮ ಒಳಗೆ ಅದಾನ, ನಮ್ಮನ್ನ ಬಿಟ್ಟು ದೇವರು ಹೊರಗ ಇಲ್ಲ.
ಹೌದು. ಹೌದು ಇಲ್ಲ.
ಒಂದು ಮಾತು ಹೇಳ್ತೀನಿ ತಂಗಿ, ಒಮ್ಮೆ ಮನಿ ಯಜಮಾನ ತೀರ್ಕೊಂಡತ್ತ.
ಹೌದು. ತೀರ್ಕೊಂಡ.
ಮನಿ ಯಜಮಾನ ತೀರ್ಕೊಂಡತ್ತ, ಯಜಮಾನನ ಹೆಂಡತಿ ಅಳ್ತಿಳತ್ತ
ಎಲ್ಲಿ ಕೂತಾಳ್ತಿಳತ್ತ?
ಗಂಡನ ಮುಂದ ಗ್ವಾಡಿಗಿ ಗ್ವಾಡಿಗೆ ಕುಣಿಸಾರ ಗಂಡಸನ್ ಗಂಡನ ಅವನ ಮಡದಿ ಹೇಳ್ತಾಳ, ಎಲ್ಲಿ ಹೋದೆ ನನ್ನ ದೇವರ ಅಂತೇಳಿ ಕೈ ಹಚ್ಚಿ ಹಚ್ಚಿ ಅಳ್ತಾಳ ಈಕಿ.
ಎಲ್ಲಿ ಕುಣಿಸಿರುತ್ತ ಅವನು? ಹೌದು. ಹೌದು. ಏನತ್ತಾಳ? ರಾಜ,
ಎಲ್ಲಿ ಹೋದೆ ನನ್ನ ರಾಜ ಅಂತೇಳಿ ಅಳ್ತಾಳ. ಎಲ್ಲಿ ಹೋದೆ ನನ್ನ ಪ್ರಧಾನಿ ಅಂತೇಳಿ ಅಳ್ತಾಳ.
ನೀ ಇದ್ದಾಗ ಏನಿಲ್ಲ ತಿನ್ನಿಸ್ತಿದ್ದೇವ ರಾಜ,
ನನ್ನ ದೇವರ ಎಲ್ಲಿ ಹೋದೆ ಅಂತ ಹೇಳ್ತಾಳ. ನಿನಗೆ ಕೇಳ್ತೀನಿ ಸುಮಿತ್ರಾಬಾಯಿ.
ನಾ ಇನ್ ಯಾರಿಗೆ ಬೇಡ್ತಿಲ್ಲಿ?
ಮತ್ತೆ ದೇವರ ನಮ್ಮ ದೇವರೊಳಗೆ ನಾವು ಇವತ್ತು ನೀ ಹೇಳ್ತಿ, ಮತ್ತೆ ಗಂಡರೇ ಮುಂದೆ ಅದಾನ,
ಪಾದ ಯಾರ?
ಎಲ್ಲಿ ಹೋದ ದೇವರ ಅಂತೇಳಿ ಅಳ್ತಾಳ.
ಮತ್ತೆ ಎಲ್ಲಿ ವಾದ ಅಂದ್ರೆ ಇಲ್ಲಿ ಮುಂದೆ ಕೂತ ನೀವು.
ಮತ್ತ ಹೋದಾಗ ಯಾರತ್ತಿ?
ಅದನ್ನ ನಾನು ನಿಮ್ಗ ಕೇಳಕತ್ತ ನಾನು.
ಸುಮಿತ್ರಾಬಾಯಿ ಕೇಳಲ್ಲಿ.
ನೀವಿಬ್ರು ಕೂಡ ಹೇಳ್ರಿ ನನಗೆ ಬಂದು.
ಅಲ್ಲ ತಂಗಿ, ಗಂಡ ಮುಂದಿದ್ರು ಕೂಡ ಎಲ್ಲಿ ಹೋದ ದೇವರ ಅಂತ ಅಳ್ತಾಳಂದ್ರ ನಮ್ಮಲ್ಲಿರ್ತಕ್ಕಂಥ ಆತ್ಮ ಪರಮಾತ್ಮ ಹೊರಗೆ ಹೋಗ್ಯಾನ.
ಹಾ ಹಾ ಹೊರಗೆ ಹೋಗ್ಯಾನ.
ಯಾರು? ಎಲ್ಲರಲ್ಲಿ ಇರ್ತಕ್ಕಂಥ ಆತ್ಮ ಪರಮಾತ್ಮ ಅದಾನಂತೇಳಿ ತಂಗಿ ಇವತ್ತು ಸುಮಿತ್ರಾಬಾಯಿ ಇಲ್ಲಿ ನೀ ಸ್ಟೇಜ್ ಮೇಲೆ ನಿಂತು ಮಾತಾಡ್ಲಿಕ್ಕತ್ತಿದಿ.
ಹೌದು ಹೌದು.
ನಮ್ಮಲ್ಲಿರ್ತಕ್ಕಂಥ ಆತ್ಮ ಪರಮಾತ್ಮ ಹೊರಗೆ ಹೋದ ಅಂದ್ರ ಇದು
ಮಣ್ಣಿನ ಕಾಯಾದಿದು ಮಣ್ಣಿಗೆ ಹೋಗ್ತದ.
ಮಣ್ಣಿಗೆ ಹೋಗ್ತದ. ಪರಮಾತ್ಮನ ಒಳಗ ನಾವಿಲ್ಲ.
ಆತ್ಮ ತಂಗಿ ಹೇಳಿದ್ರು, ಆತ್ಮ ಹೊರಗಿರ್ತದಣ್ಣ, ನಾ ದೇವ್ರ ಒಳಗ ನಾವು ಇವತ್ತು ಹೊರಗಿರ್ತದ ಕರಿ ತಂಗಿ.
ಏನತ್ತ?
ಯಾವ ಆತ್ಮ ಮನುಷ್ಯನ ಬಿಟ್ಟು ಹೊರಗೆ ಬರ್ತದ ನೋಡು, ಮತ್ತೊಂದು ಜಾಗ ಇಟ್ಟಿರ್ತಾನ ಅದಕ್ಕೆ ದೇವರ, ಮತ್ತೊಂದು ಆತ್ಮದಾಗ ಹೋಗಿ ಕೂಡ್ತದ.
ಈ ಶರೀರ ಬಿಟ್ಟು ಆತ್ಮ ಹೊರಗೆ ಹೋಯ್ತು ಅಂದ್ರ ಈ ಶರೀರಕ್ಕೆ ಬೆಲೆ ಇಲ್ಲ.
ಮತ್ತೊಂದ ಅದು ಆತ್ಮ ಕುಲ್ಲ ತಿರ್ಗ್ಯಾರಂಗಲ್ಲ, ಅದ ಇನ್ನೊಂದು ಜಾಗ ಇರ್ತದ, ಅದಕ್ಕೆ ಅಲ್ಲಿ ಹೋಗಿಬಿಡ್ತದ, ಮತ್ತೆ ಒಳಗೆ ಇರೋದು.
ಅದಕ್ಕೆ ಹೇಳ್ತಾರ,
ಅದಕ್ಕೆ ದೇವ್ರು ಹೇಳ್ಯಾರ, ತನ್ನಲ್ಲಿ ಹಾನೋ ತಾನ್ ನೋಡಿಲ್ಲ.
ಹಾಕ್ ಹಾಕ್ ನೋಡು, ದೇವರು ನಮ್ಮೊಳಗದ ಒಂದು ಮಾತು ಹೇಳೋದ.
ಏನ್ರಿಪ್ಪ?
ಸೊಲ್ಲಾಪುರದ ಸಿದ್ದರಾಮ ಹುಟ್ಟಿ ಬಂದ.
ಹೌದ್, ಹುಟ್ಟಿ ಬಂದ.
ಸೊಲ್ಲಾಪುರದ ಸಿದ್ದರಾಮ ಹುಟ್ಟಿ ಬಂದ. ತಂದೆ ಮುದ್ದುಗೊಂಡ ತಾಯಿ ಸುಗ್ಗಲದೇವಿ.
ಏನ್ ಮಾಡಿದ್ರು?
ವಯಸ್ಸು 70 ವರ್ಷ ಆಗ್ಯದ.
ಹೌದು
ವಯಸ್ಸು 70 ವರ್ಷ ಆಗ್ಯದ, ಕರೆ ಮಕ್ಕಳಾಗಿಲ್ಲ.
ಹೌದು
ಆ ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಸೊಲ್ಲಾಪುರಕ್ಕೆ ಬಂದತ್ತ.
ಹೌದು.
ಸುಗ್ಗಲದೇವಿ ಹೊಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ದತ್ತ.
ಏನಂದ?
ಈ ತಂಗಿ ಹೊನ್ನಿನ ಮಟ್ಟೆಲೆ ಮಕ್ಕಳಿಲ್ಲ ಅಂತೇಳಿ ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ, ನಿನ್ನ ಹೊಟ್ಟೆಯೊಳಗೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತೇಳಿ ಹೊಟ್ಟೆಯನ್ನು ಮುಟ್ಟಿ ನಮಸ್ಕಾರ ಮಾಡಿದತ್ತ ಪುಣ್ಯಾತ್ಮರೇ.
ಹೌದು ಹೌದು.
ನಿನಗೆ ಕೇಳ್ತೀನಿ ಸುಮಿತ್ರಾಬಾಯಿ, ದೇವರು ಹೊರಗದನ ಜಗದ್ಗುರು ರೇವಣ ಸಿದ್ಧ, ಮತ್ತು ಹೊಟ್ಟೆ ಮುಟ್ಟಿ ಒಳಗೆ ಭಗವಂತದಾನಂತೇಳಿ ನಮಸ್ಕಾರ ಮಾಡ್ತಿದ್ದ, ಯಾಕೆ ಮಾಡ್ತಿದ್ದ?
ಏನ್ರಿಪ್ಪ? ಹೌದು. ಇದನ್ನ ತಿಳ್ಕೊಬೇಕು. ಇಲ್ಲಿ ನೋಡ್ತಗಿ ನಿಮ್ಗೆ ಅರ್ಥ ಮಾಡ್ಕೋರೇನು ವಿಷಯ ನಾವ್ ಯಾಕೆ ಹೇಳಿದೀವಿ ಅಂದ್ರ, ತಾಯಿ ಗರ್ಭ ಮುಟ್ಟಿ ರೇವಣ ಸಿದ್ಧ ನಮಸ್ಕಾರ ಮಾಡಿ ಹೇಳ್ತಾರ, ನಿನಗೆ ವರ್ಷ ತುಂಬ ಹುಡುದ 70 ವರ್ಷ ಆಗೈತೆ ಅಂತ ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ.
ಜಗ ಬೆಳಗು ಮಗ ಹುಟ್ಟಿ ಬರ್ತಾನಂತ ಹೇಳ್ತಾನ,
ಜಗ ಬೆಳಗು ಮಗ ಹುಟ್ಟಿ ಬರ್ತಾನಂತೆ ತಾಯಿ ಗರ್ಭ ಮುಟ್ಟಿ ನಮಸ್ಕಾರ ಮಾಡ್ಯಾನಂದ್ರೆ ಯಾರಿಗೆ ನಮಸ್ಕಾರ ಮಾಡಿದೈತಿ ತಂಗಿ? ದೇವ್ರ ಒಳಗ ಅದಾನ ಅಂತೇಳಿ ಮಾಡ್ಯಾನಂತೀವೋ
ಇಲ್ಲ ಅಂತೇಳಿ ಮಾಡ್ಯಾನಂತೇವು. ಇನ್ನೊಂದು ಮಾತು ಹೇಳೋದ, ಜನಕ ರಾಜನ ಮಗಳು ಸೀತಾದೇವಿ.
ಏನ್ರಿಪ್ಪ? ಹೌದು, ಜನಕರಾಜ.
ಯಾರು? ಜನಕ ರಾಜನ ಮಗಳು ಸೀತಾದೇವಿ.
ಹೌದು
ಸೀತಾದೇವಿ ಕೊಳ್ಳಾಗಿರ್ತಕ್ಕಂಥ ರತ್ನ ಖಚಿತವಾಗಿರ್ತಕ್ಕಂಥ ಹಾರ ಒಂದು ಹನುಮಂತರ ಕೈಯಾಗ ಕೊಟ್ಲತ್ತ.
ಹೌದು, ಹನುಮಂತನ ಕೈಯಾಗ ಕೊಡೋಣ.
ಹನುಮಂತ ಕೈಯಾಗ ಕೊಟ್ಲತ್ತ.
ಹೌದು,
ಹನುಮಂತ ಏನ್ ಮಾಡ್ಲಿಕ್ಕತ್ತ?
ಏನ್ ಮಾಡಿದ್ರಿಪ್ಪ?
ಆ ರತ್ನ ಖಚಿತವಾಗಿರತಕ್ಕಂಥ ಹಾರವನ್ನ ಒಂದು ಮುತ್ತಿನ ಹಳ್ಳವನ್ನು ಹರ್ಕೊಳ್ಳೋದು ಕಡದ ಕರಿಂದ ಬಾಯ ಕಡದು ಹೋಗಿದ್ದು
ಹೌದು, ಯಾರು? ಹನುಮಂತ.
ಹನುಮಂತ.
ಹೌದು,
ಹಿಂಗ ರತ್ನದ ಹಾರೆಲ್ಲ ಕಡಕಡದೆ ಹೋಗದತ್ತ. ಸೀತಾದೇವಿಗೆ ಸಿಟ್ಟು ಬತ್ತತ್ತ.
ಏನಂದ್ರಿಪ್ಪ ಸೀತಾದೇವಿ?
ಬಹಳಷ್ಟು ಬೆಲೆ ಬಾಳುವಂತ ರತ್ನ ಖಚಿತವಾಗಿರ್ತಕ್ಕಂಥ ಮುತ್ತಿನ ಹಾರದ ಅದನ್ನ ಹನುಮಂತ ಕಡ್ಕಡ್ದ ಹೋಗಿಲಕತ್ತಿದ್ ಈ ಕಡೆಗೆ ಕ್ವಾಡಗಾದ್ಲೆ ಅಂದ್ರತ್ತಕ್ಕಿ.
ಹೌದಾ? ಹೌದ್ ಹೌದು. ಅವ ಕಡೆಗೆ ಕ್ವಾಡಗತ್ತಾರ, ಕ್ವಾಡಗ ಆದ್ಲ್ಯಾ
ಏನು ಕಡೆಗೆ ಕ್ವಾಡಗಾದ್ಲೆ ಅಂದ್ರತ್ತ. ಅವಾಗ ಹನುಮಂತ ಏನಂದತ್ತ?
ಆ ರತ್ನದ ಕಿಮ್ಮತ್ ಗೊತ್ತಿರಲಾರ್ದೆ ಕಡ್ದು ಕಡ್ದು ಹೋಗಿತ್ತಂದ್ರೆ ಎಂತ ಕ್ವಾಳಗಿರ್ಬೇಕತ್ತೀವನಿ ಅಂದಾಗ
ಅವಾಗ ಹೇಳ್ದತ್ತ ಹನುಮಂತ, ಯವ್ವ ತಾಯಿ, ಈ ರತ್ನದ ಹಾರದೊಳಗೆ ಮುತ್ತಿನ ಹಾರದೊಳಗ ನನಗ ಭಗವಂತ ಕಾಣಿಸ್ಲಿಲ್ಲ, ನನ್ನ ಪರಮಾತ್ಮ ಕಾಣಿಸ್ಲಿಲ್ಲ ಅಂತ ಹೇಳ್ದತ್ತ.
ಏನಂದ? ನನಗ ಹೌದು, ನನಗೆ ಯಾರು ಬೇಕಾಗ್ಯಾರು? ದೇವ್ರು ಬೇಕಾಗ್ಯಾನ,
ನನಗ ಭಗವಂತ ಕಾಣಿಸ್ಲಿಲ್ಲ
ಪರಮಾತ್ಮ ಶ್ರೀರಾಮಚಂದ್ರ ಬೇಕಾಗ್ಯಾನ.
ಕರೆ ಈ ಮುತ್ತಿನ ಹಾರದೊಳಗ ಪರಮಾತ್ಮ ಇಲ್ಲ ಅಂತ ಹೇಳ್ದತ್ತ.
ಇಂಥ ರತ್ನ ಖಚಿತ ಮುತ್ತಿನ ಹಾರ ಐತಂತ ನೀ ಹೇಳ್ತಿ ಕರೆ ತಂಗಿ, ಇದ್ರಾಗ ತಾಯಿ ಇದ್ರಾಗ ನನ್ನ ದೇವರಿಲ್ಲ.
ಮತ್ತೆ ಎಲ್ಲದ ನೋದಿ ಕೇಳ್ದತ್ತ ಸೀತಾ.
ಏನ್ ಹೇಳ್ದ ಹನುಮಂತ?
ಅವಾಗ ಹನುಮಂತ ತನ್ನ ಎದೆ ಸೀಳದತ್ತ ಪುಣ್ಯಾತ್ಮರಿ.
ಎಲ್ಲಿದಾರ ತೋರ್ಸಂದಾಗ ಹನುಮಂತ ಏನ್ ಮಾಡ್ದ?
ತನ್ನ ಎದೆ ಸೀಳಿ ಎದೆ ಒಳಗೆ ತೋರ್ಸಾನ ಸೀತಾಮಾತೆ ಶ್ರೀರಾಮಚಂದ್ರಗ.
ಹೌದ್
ಮತ್ತೆ ಒಳಗದಾನಂತೆ ತೋರ್ಸಾನತ್ತಿರೋ, ನೀ ಇಲ್ಲತ್ತೆ ತೋರ್ಸಾನತ್ತಿ ಬಾಯಿ?
ಹೌದ್ ಹೌದು
ಒಳಗದಾನತ್ತೆ ತೋರ್ಸಾನತ್ತಿರು, ಇಲ್ಲದಾನತ್ತೆ ತೋರ್ಸಾನತ್ತಿರು. ಮತ್ ದೇವ್ರು ಯಾರಲ್ಲಿ ಅದಾನ?
ಹೌದು ಹೌದು.
ಅದಕ್ಕೆ ಹೇಳ್ತಾರ ಏನತ್ತ?
ದೇವ್ರ ಜಗತ್ತು ಹೇಳ್ತದಲ್ಲ, ದೇವ್ರು ತನ್ನ ಬಿಟ್ಟು ದೇವರೆಲ್ಲ ಮಂಡ ಬಿಟ್ಟು ಮಾಡಿಕ್ಕಿಲ್ಲ ಅಂದ್ರ ಮುಗಿದೋತದ್ರ ದೃಷ್ಟಾಂತ.
ಅಣುರೇಣು ತೃಣಕಾಷ್ಟದೊಳಗೆ ಭಗವಂತದಾನ, ಎಲ್ಲರೊಳಗೂ ಭಗವಂತದಾನೆ.
ಹೆಂಗದಾನ ಭಗವಂತ? ಅದಾನ ತಂಗಿ, ದೇವರು
ದೇವರು ಅಂದ್ರೆ ಮೊದಲು ಇವರ ಅರ್ಥ ತಿಳ್ಕೊಬೇಕು ನಾವು.
ದೇಹರಹಿತ, ರೂಪರಹಿತ, ಕಣ್ಣಿಗೆ ಕಾಣಲಾರ್ದ.
ವರ್ಣರಹಿತ, ರೂಪರಹಿತ. ದೇವರಿಗೆ ರೂಪ, ದೇಹ, ವರ್ಣ ಇಲ್ಲ.
ಹೌದು, ಇಲ್ಲ ಅಂತೇಳಿ ದೇವ್ರದಾನ ಒಳಗದಾನ ತಿಳಿದ ತಂಗಿ, ನೀ ಹೊರಗ ದೇವ್ರದಾನ ತಿಳಿದಿ. ಹೊರಗೆ ಎಲ್ಲಿ ದೇವ್ರದಾನ ತೋರಿಸ್ಕೊಡ್ಬೇಕು? ಅವ ಎಲ್ಲಿದಾನ, ಯಾಕಡೆ ಮಾರಿ ಮಾಡಿ ಕೂತಾನ.
ಮತ್ ನೀ ದೇವರೊಳಗ ಅದು ಎತ್ತು ನೀ ಹೇಳ್ತಿ, ನೀ ದೇವರೊಳಗ ನೀ ಹೆಂಗದಿ?
ಹೌದು, ಶಾಸ್ತ್ರ ಹೇಳ್ತದ ತಂಗಿ, ಪಂಚಲೋಹ ಕಲ್ಲು ದೇವರು ದೇವರಲ್ಲ,
ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹದ ದೇವರು ದೇವರಲ್ಲ,
ತನ್ನನ್ನು ತಾನರಿದೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ ಅಂತ ಹೇಳಿದ್ರ ಅವರು. ಮತ್ತೆ ದೇವರು ಎಲ್ಲಿದಾನತ್ತೀರಿ?
ಇಲ್ಲೇ ದಾನ ತಂಗಿ, ಇದನ್ನು ಬಿಟ್ಟು ಹುಡುಕ್ಯಾಡಬೇಡ, ಹುಡುಕ್ಯಾಡಬೇಡ, ಅವಸರಕ್ಕೆ ಬಿದ್ದು ಅಪಘಾತ ಮಾಡ್ಕೊಳ್ಳಿಕ್ಕೆ ಹೋಗಬೇಡ.
ದೇವರ ನಮ್ಮೊಳಗದಾನ. ದೇವರು ಎಲ್ಲಿ ಹೊರಗಿಲ್ಲ, ನಮ್ಮೊಳಗೆ ದೇವರದಾನ ಅಂತಕ್ಕಂಥ ಮಾತನ್ನ ಹೇಳಿ ಇನ್ನು ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗಲಾರ್ದೇನೆ ಯಥಾ ಪ್ರಕಾರ ನಾಲ್ಕು ಚಾಲ ಆಡಿ ಸರಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತದ.
ಹೌದು ಹೇಳಿ. ಹೌದು, ಆಗದೆ ಸಭಾ.
ಕೂಡಿರ್ತಕ್ಕಂಥ ಸಭಾ ಪಂಡಿತರು ಗದ್ದಲ ಮಾಡದೆ ಶಾಂತ ರೀತಿಯಿಂದ ಆಲಿಸ್ತಾರೆ ಅಂತೇಳಿ ಕ್ಯಾಲಿ ಪ್ರಾರಂಭ.
ಹೌದು.